ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ರೈಲು ಮಾರ್ಗ ಕೇಂದ್ರ ಸಚಿವ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣಕ್ಕೆ ರೈಲು ಮಾರ್ಗ ನಿರ್ಮಾಣ ಮಾಡಬೇಕೆಂದು ಒತ್ತಾಯಿಸಿ ಕಳೆದ 2 ದಶಕಗಳಿಂದ ನಿರಂತರ ಹೋರಾಟ ನಡೆಯುತ್ತಾ ಬಂದಿದೆ. ರೈಲು ಮಾರ್ಗಕ್ಕಾಗಿ ರೈಲ್ವೆ ಇಲಾಖೆಯಿಂದ ಸರ್ವೆ ಕಾರ್ಯ ನಡೆದರೂ ಈವರೆಗೂ ಯೋಜನೆ ಕಾರ್ಯರೂಪಕ್ಕೆ ಬಂದಿಲ್ಲ. ಈ ಕುರಿತು ರೈಲು ಹೋರಾಟಗಾರ ಗೈಬು ಜೈನೆ ಖಾನ್ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಮದುರ್ಗ ತಾಲೂಕು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ವತಿಯಿಂದ ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡದವರೆಗೆ ರೈಲು ಮಾರ್ಗ ನಿರ್ಮಾಣಕ್ಕಾಗಿ ಒತ್ತಾಯಿಸಿ ಬೆಳಗಾವಿಯ ಸಂಸದ ಜಗದೀಶ್ ಶೆಟ್ಟರ್, ರಾಜ್ಯ ರೈಲ್ವೆ ಖಾತೆ ಸಚಿವ ವಿ ಸೋಮಣ್ಣ, ಸಂಸದ ಪಿಸಿ ಗದ್ದಿಗೌಡರು, ಹುಬ್ಬಳ್ಳಿ ರೈಲ್ವೆ ವಿಭಾಗಾಧಿಕಾರಿಗಳಿಗೆ, ರಾಮದುರ್ಗ ಮತ್ತು ಸವದತ್ತಿ ಶಾಸಕರಿಗೆ ನಿರಂತರ ಹೋರಾಟ ಮಾಡಿ ಮನವಿಯನ್ನು ಸಲ್ಲಿಸಿ ರೈಲು ಮಾರ್ಗ ನಿರ್ಮಾಣಕ್ಕೆ ಒತ್ತಾಯಿಸಲಾಗಿದೆ. ಅದರಂತೆ ನಮ್ಮ ರಾಮದುರ್ಗ ತಾಲೂಕು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಮನವಿಯನ್ನು ಪರಿಗಣಿಸಿ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಮತ್ತು ರಾಜ್ಯ ರೈಲ್ವೆ ಖಾತೆ ಸಚಿವ ವಿ ಸೋಮಣ್ಣ ಅವರು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರನ್ನ ಭೇಟಿಯಾಗಿ ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ರೈಲು ಮಾರ್ಗ ನಿರ್ಮಾಣಕ್ಕಾಗಿ ಪುನಃ ಸಮೀಕ್ಷೆ ನಡೆಸಿ ಕೂಡಲೇ ಯೋಜನೆಯನ್ನ ಕಾರ್ಯರೂಪಕ್ಕೆ ತರಬೇಕು. ಈ ಯೋಜನೆಯಿಂದ ಯಲ್ಲಮ್ಮ ದೇವಿಗೆ ಲಕ್ಷಾಂತರ ಭಕ್ತರಿಗೆ ಅನುಕೂಲವಾಗುತ್ತದೆ ಮತ್ತು ಸಂಚಾರ ದಟ್ಟಣೆ ಕೂಡ ನಿಯಂತ್ರಣವಾಗುತ್ತದೆ ಎಂದು ಸಚಿವರಿಗೆ ಮನವರಿಕೆ ಮಾಡಿದರು. ಇದಕ್ಕೆ ಸ್ಪಂದಿಸಿದ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರು ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ರೈಲ್ವೆ ಮಾರ್ಗ ನಿರ್ಮಾಣದ ಕುರಿತು ಪುನರ್ ಪರಿಶೀಲನೆ ನಡೆಸಿ ಆದಷ್ಟು ಬೇಗ ಕ್ರಮ ಕೈಗೊಳ್ಳುವ ಭರವಸೆಯನ್ನು ನೀಡಿದ್ದಾರೆ. ಈ ನಡುವೆ ಲೋಕಾಪುರ ಧಾರವಾಡ ರೈಲು ಮಾರ್ಗ ನಿರ್ಮಾಣ ಕಾರ್ಯ ಆದಷ್ಟು ಬೇಗ ಪ್ರಾರಂಭಿಸಲು ಕೇಂದ್ರ ಸರ್ಕಾರದ ಮೇಲೆ ಇನ್ನಷ್ಟು ಒತ್ತಡ ತರುವ ಉದ್ದೇಶದಿಂದ ಪತ್ರ ಚಳವಳಿ ಹಮ್ಮಿಕೊಳ್ಳಲು ರಾಮದುರ್ಗ ರೈಲ್ವೆ ಕ್ರಿಯಾ ಸಮಿತಿ ನಿರ್ಧರಿಸಿದೆ. ಈ ಕುರಿತು ಚರ್ಚಿಸಲು ಇದೇ ಮಾರ್ಚ್ 25ರಂದು ಮಂಗಳವಾರ ಸಂಜೆ 5 ಗಂಟೆಗೆ ಪಟ್ಟಣದ ಕಾರ್ಮಿಕ ಸಂಘದ ಕಚೇರಿಯಲ್ಲಿ ಸಭೆ ಕರೆಯಲಾಗಿದೆ. ದಯವಿಟ್ಟು ಎಲ್ಲರೂ ಸಭೆಯಲ್ಲಿ ಪಾಲ್ಗೊಂಡು ರೈಲ್ವೆ ಹೋರಾಟಕ್ಕೆ ತಮ್ಮ ಸಲಹೆ ಸೂಚನೆ ನೀಡಿ ಆದಷ್ಟು ಬೇಗ ನಮ್ಮ ರಾಮದುರ್ಗ ರೈಲ್ವೆ ಮಾರ್ಗಕ್ಕೆ ತರಲು ಶ್ರಮಿಸೋಣ ಎಂದು ಹೇಳಿದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ರಾಮದುರ್ಗ.
ಇವತ್ತು ಪತ್ರಿಕೆಯನ್ನು ನೋಡಿದಾಗ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ನಮ್ಮ ಬೆಳಗಾವಿ ಕ್ಷೇತ್ರದ ಸಂಸತ್ ಸದಸ್ಯರು ಮತ್ತು ಸೋಮಣ್ಣ ಅವರು ಅಶ್ವಿನಿ ವೈಷ್ಣವಿ ಕೇಂದ್ರ ಸರ್ಕಾರದ ರೈಲ್ವೆ ಸಚಿವರನ್ನು ಭೇಟಿಯಾಗಿ ಈ ಲೋಕಾಪುರ್ ಮತ್ತು ರಾಮದುರ್ಗ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಆಗಬೇಕಂತ ಹೇಳಿ ಅವ್ರ ಮೇಲೆ ಒತ್ತಾಯ ಹಾಕ್ಯಾರ. ಯಾಕೆ ಅಂತಂದರೆ ನಾವು ಈಗಾಗಲೇ ಹತ್ತಾರು ಸಲ ಸಂಸತ್ ಸದಸ್ಯರಾದಂಥ ಜಗದೀಶ್ ಶೆಟ್ಟರ್ ಅವರಿಗೆ ಭೇಟಿಯಾಗಿ ಒತ್ತಾಯ ಮಾಡೀವಿ, ಸೋಮಣ್ಣ ಅವರಿಗೆ ಒತ್ತಾಯ ಮಾಡೀವಿ, ಹಾಗೂ ಹುಬ್ಳಿ ಅಧಿಕಾರಿಗಳಿಗೆ ಒತ್ತಾಯ ಮಾಡೀವಿ ಮತ್ತು ಸ್ಥಳೀಯ ಶಾಸಕರಿಗೆ, ಸವದತ್ತಿ ಶಾಸಕರಿಗೆ ಮತ್ತು ಉಸ್ತುವಾರಿ ಸಚಿವರಿಗೂ ಈಗಾಗಲೇ ಒತ್ತಾಯ ಮಾಡಿವಿ. ಆದರೆ ಹಾಗೆ ಕುಂತಿಲ್ಲ, ಅವರು ಎಲ್ಲೆಲ್ಲಿ ಬರ್ತಾರೆ. ಮೊನ್ನೆ ಗದ್ದಿಗೌಡರಿಗೆ ಭೇಟಿಯಾದ್ವಿ ನಾವು ಬಾಗಲಕೋಟದಲ್ಲಿ. ಅದೇ ವೇಳೆಯಲ್ಲಿ ಸೋಮಣ್ಣ ಅವರು ಬಂದರು. ಸಜ್ಜಿಡೋಣಿಯಲ್ಲಿ ರೈಲ್ವೆ ಸ್ಟೇಷನ್ನ ಓಪನಿಂಗ್ ಇತ್ತು, ಅಲ್ಲಿ ಬಂದಿದ್ದರು. ಅಲ್ಲಿಯೂ ಸಹ ಹೋಗಿ ನಾವು ಮನವಿಯನ್ನು ಕೊಡುವುದರ ಮೂಲಕ ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ರೈಲ್ವೆ ಮಾರ್ಗ ಆಗಬೇಕು, ಈ ಹಿಂದೆ ಸಮೀಕ್ಷೆ ಆಗಿತ್ತು, ಅದು ಇನ್ನೊಮ್ಮೆ ರೀ ಸಮೀಕ್ಷೆ ಮಾಡಬೇಕಂತ ಹೇಳಿ ನಾವು ಒತ್ತಾಯ ಮಾಡಿದ್ದು ಇದೆ. ಅದೇ ರೀತಿಯಲ್ಲಿ ಏನು ಸವದತ್ತಿಯಲ್ಲಿ ಮೊನ್ನೆ ಏನು ಜಾತ್ರೆ ಆತ ಭಾರತ ಹುಣ್ಣಿದು, ಕಳೆದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಈ ಸಲ ಭಕ್ತರು ಯಲ್ಲಮ್ಮ ದೇವಿಗೆ ದರ್ಶನ ಪಡೀಲಿಕ್ಕೆ ಬಂದಾರ. ಆಮೇಲೆ ಇನ್ನೊಂದು ಏನಂತಂದ್ರೆ ಈ ಸವದತ್ತಿ ಯಲ್ಲಮ್ಮನಿಗೆ 1 ಕೋಟಿಯಷ್ಟು ಏನು ದೇಣಿಗೆ ಹಣ ಕೂಡ್ತಿತ್ತು ಹುಂಡಿಯಲ್ಲಿ.
ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರ ಸಂಖ್ಯೆ ಕೂಡ್ತಿತ್ತು. ಆದರೆ ಈ ಸಲ ಅದಕ್ಕಿಂತ ಡಬಲ್ ಭಕ್ತಾದಿಗಳು ಈ ಸಲ ಬಹಳಷ್ಟು ಜನ ಬಂದಾರ. ಆಂಧ್ರದಿಂದ, ಗೋವಾದಿಂದ ಮತ್ತು ಮಹಾರಾಷ್ಟ್ರದಿಂದ ಮತ್ತು ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಭಕ್ತಾದಿಗಳು ಬಹಳ ಸಂಖ್ಯೆಯಲ್ಲಿ ಬಂದಾರ. ಆಮೇಲೆ ಇನ್ನೊಂದು ನಮಗೆ ಕಂಡು ಬಂದಿದ್ದೇನೆಂದ್ರೆ, ಪ್ರತಿ ಸಲ ಅವರು ಏನು ದೇಣಿಗೆ ಹಣವನ್ನು ಏನು ಕೌಂಟಿಂಗ್ ಮಾಡ್ತಿದ್ರು, 1 ಕೋಟಿ, 1 ಕೋಟಿ 10,000, 20,000 ಈ ರೀತಿ ಕೊಡ್ತಿತ್ತು. ಆದ್ರೆ ಈ ಸಲ ಭಕ್ತರ ಸಂಖ್ಯೆ ಹೆಚ್ಚಾಗಿದ್ರಿಂದ 8 ಕೋಟಿ ರೂಪಾಯಿವರೆಗೆ ಇವತ್ತು ಯಲ್ಲಮ್ಮನ ದೇವಸ್ಥಾನದ ಹುಂಡಿಯಲ್ಲಿ ದೇಣಿಗೆ ಕೂಡೈತೆ ಅಂತಂದ್ರೆ ಅದರ ಅರ್ಥ ಭಕ್ತರ ಸಂಖ್ಯೆ ಹೆಚ್ಚಾಗೈತಿ ಅಂತೇಳಿ. ಅದಕ್ಕೆ ನಾವೇನು ಮಾಡಿದ್ವಿ, ಮೊನ್ನೆ ಸಿರಸಂಗಿಗೆ ಬಂದಿದ್ರು, ನಮ್ಮ ಸಂಸತ್ ಸದಸ್ಯರು ಸಿರಸಂಗಿಗೆ ಬಂದಿದ್ರು, ಮೊನ್ನೆ ಬೈಲಹೊಂಗಲಕ್ಕೂ ಬಂದಿದ್ರು. ಯಾವಾಗ ಯಾವಾಗ ಅವರು ಎಲ್ಲೆಲ್ಲಿ ಬರ್ತಾರೆ ಅಲ್ಲಿ ನಾವು ಮನವಿ ಪತ್ರಗಳನ್ನು ಕೊಡುವುದರ ಮೂಲಕ ಅವರಿಗೆ ಒತ್ತಾಯ ಮಾಡಿ ಲೋಕಾಪುರದಿಂದ ರಾಮದುರ್ಗ ಮತ್ತು ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ರೈಲ್ವೆ ಮಾರ್ಗ ಆಗಬೇಕು ಅಂತೇಳಿ ಈ ರೀತಿ ಒತ್ತಾಯ ಮಾಡಿದ್ದರಿಂದ ಮೊನ್ನೆ ಇವತ್ತಿನ ಪತ್ರಿಕೆಯಿಂದ ನಮಗೆ ಗೊತ್ತಾಯಿತು, ಜಗದೀಶ್ ಶೆಟ್ಟರ್ ಅವರು ಮತ್ತು ಸೋಮಣ್ಣ ಅವರು ನೇರವಾಗಿ ಕೇಂದ್ರ ಸರ್ಕಾರದ ರೈಲ್ವೆ ಸಚಿವರಾದಂಥ ಅಶ್ವಿನಿ ವೈಷ್ಣವ್ ಅವರಿಗೆ ಭೇಟಿಯಾಗಿ, ಇಲ್ಲ ಸವದತ್ತಿಯಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಕತಿ, ಜನ ಭಾಳ ಸೇರ್ತಾರೆ, ಅಲ್ಲಿ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗೈತಿ ಮತ್ತು ಅದರಲ್ಲಿ ಪ್ರಾಧಿಕಾರ ಆಗೈತಿ, ಅದಕ್ಕೆ ದಯವಿಟ್ಟು ಏನೈತಿ ಈ ಹಿಂದೆ ಸರ್ವೆ ಆಗಿತ್ತದು, ಇನ್ನೊಮ್ಮೆ ಅದು ರೀಸರ್ವೆ ಮಾಡಿ ಕೆಲಸ ಅಲ್ಲಿ ರೈಲ್ವೆ ಮಾರ್ಗ ಆಗಲಿಕ್ಕೆ ತಾವು ದಯವಿಟ್ಟು ಮಧ್ಯಪ್ರವೇಶ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯ ಮಾಡಿದ್ದಾರೆ ನಮ್ಮ ಜಗದೀಶ್ ಶೆಟ್ಟರು ಮತ್ತು ಸೋಮಣ್ಣ ಅವರು. ಅದರ ಭಾಗವಾಗಿ ಅಶ್ವಿನಿ ವೈಷ್ಣವರು ಏನು ಮಾಡ್ಯಾರಂತಾರೆ, 100% ಆಗಿ ಇನ್ನೂ ಒಂದು 15 ದಿವಸದಲ್ಲಿ ಲೋಕಾಪುರದಿಂದ ರಾಮದುರ್ಗ, ಸವದತ್ತಿ ಮತ್ತು ಧಾರವಾಡ ಈ ರೈಲ್ವೆ ಮಾರ್ಗಕ್ಕಾಗಿ ನಾನು ಆದೇಶ ಮಾಡ್ತೀನಿ ಅನ್ನುವಂಥ ಮಾತನ್ನ ನಮ್ಮ ಕೇಂದ್ರ ಸರ್ಕಾರದ ರೈಲ್ವೆ ಮಿನಿಸ್ಟರ್ ಹೇಳ್ಯಾರ. ಮತ್ತು ಇದರಲ್ಲಿ ಈಗಾಗಲೇ ನಾವು ಉಸ್ತುವಾರಿ ಸಚಿವರಿಗಾಗಲಿ, ನಮ್ಮ ರಾಮದುರ್ಗದ ಶಾಸಕರು ಅಶೋಕ್ ಪಟ್ಟಣ್ ಅವರಾಗಲಿ ಮತ್ತು ಸವದತ್ತಿ ಶಾಸಕರು ವೈದ್ಯವರಾಗಲಿ, ಇವರಿಗೆಲ್ಲರಿಗೂ ಭೇಟಿಯಾಗಿ ಮನವಿ ಕೊಟ್ಟು ನಮಗೆ ಭೂಮಿ ಕೊಡಿಸ್ಲಿಕ್ಕೆ ಮುಖ್ಯಮಂತ್ರಿಯವರಿಗೆ ಭೇಟಿ ಮಾಡಿಸ್ರಿ ಅಂತೇಳಿನೂ ನಾವು ಒತ್ತಾಯ ಮಾಡಿದ್ದೈತಿ. ಅದರ ಭಾಗವಾಗಿ ಅವರು ಮುಖ್ಯಮಂತ್ರಿಗೆ ಭೇಟಿ ಮಾಡಿಸ್ತೀವಿ, ನಾವು ಇದರ ಪರವಾಗಿ ಅದೀವಿ ಅಂತ ಹೇಳಿ ಹೇಳಿದ್ರು. ಆದ್ರೆ ಈ ಅಧಿವೇಶನ ಬಂದಿದ್ರಿಂದ ಮುಖ್ಯಮಂತ್ರಿಗೆ ಭೇಟಿ ಮಾಡಿಸ್ಲಿಕ್ಕೆ ಅವರಿಂದ ಆಗಿಲ್ಲ. ಆದ್ರೆ ಇದು ಮುಗಿದ ತಕ್ಷಣನೇ ಮುಖ್ಯಮಂತ್ರಿಯವರಿಗೆ ನಿಮಗೆ ನಾವು ಒಂದು ನಿಯೋಗ ಕರೆದುಕೊಂಡು ಹೋಗಿ ಭೇಟಿ ಮಾಡಿಸಿ ರೈಲ್ವೆ ಟ್ರ್ಯಾಕ್ ಮಾಡಲಿಕ್ಕೆ ನಾವು ಭೂಮಿಯನ್ನು ಕೊಡುವ ರೀತಿಯಲ್ಲಿ ನಾವು ಪತ್ರ ಕೊಡಿಸ್ತೀವಿ ಅನ್ನುವಂಥ ಒಂದು ಭರವಸೆಯೂ ಸಹ ನಮ್ಮ ಶಾಸಕರು, ಸವದತ್ತಿ ಶಾಸಕರು, ಉಸ್ತುವಾರಿ ಸಚಿವರು ಸಹ ನಮಗೆ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಏನೀಗ ನಮ್ಮ ಜಗದೀಶ್ ಶೆಟ್ಟರು ಮತ್ತು ಸೋಮಣ್ಣವರು ಹೋಗಿ ಅಲ್ಲಿ ಒತ್ತಾಯ ಮಾಡ್ಯಾರ ರೈಲ್ವೆ ಮಾರ್ಗ ಮಾಡಲೇಬೇಕಂತೇಳಿ, ಈ ಒಂದು ಅವಧಿಯಲ್ಲಿ ನಾವೆಲ್ಲರೂ ಕೂಡಿ ಒಂದು ಪತ್ರ ಚಳವಳಿಯ ರೂಪದಲ್ಲಿ ನಾವು ಹೋರಾಟ ಮಾಡಿದ್ವಿ ಅಂತಂದ್ರೆ ಇನ್ನೂ ಒತ್ತಾಯ ಆಗಿ ರೈಲ್ವೆ ಮಾರ್ಗ ಆಗೋದು ಖಂಡಿತ ಅನ್ನುವಂಥದ್ದು ಗೊತ್ತಾಕತಿ. ಅದಕ್ಕಾಗಿ 25ನೇ ತಾರೀಕಿಗೆ ಮಂಗಳವಾರ ದಿವಸ ಈ ರೈಲ್ವೆ ಕ್ರಿಯಾ ಸಮಿತಿಯ ಎಲ್ಲ ಸದಸ್ಯರು ಸಂಜೆ 5 ಗಂಟೆಗೆ ಕಾರ್ಮಿಕ ಸಂಘದ ಕಚೇರಿಯಲ್ಲಿ ದಯವಿಟ್ಟು ಎಲ್ಲರೂ ಬರಬೇಕು. ಬಂದು ಈ ಒಂದು ಚರ್ಚೆಯಲ್ಲಿ ಭಾಗವಹಿಸಿ ಪತ್ರ ಚಳವಳಿಯನ್ನ ನಾವು ಕೂಡಲೇ ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತೀನಿ. ನಿರ್ಲಕ್ಷ್ಯ ಮಾಡಬೇಡ್ರಿ ಯಾರು. ದಯವಿಟ್ಟು ಇದೇ ಆಮಂತ್ರಣ ಅಂತ ತಿಳ್ಕೊಂಡು ದಯವಿಟ್ಟು ಮಂಗಳವಾರ ಸಂಜೆ 5 ಗಂಟೆಗೆ ಕಾರ್ಮಿಕ ಕಚೇರಿಗೆ ಬರಬೇಕಂತ ಹೇಳಿ ವಿನಂತಿ ಮಾಡ್ತೀನಿ. ನಮಸ್ಕಾರ.